ಸಂವಿಧಾನ ನನ್ನ ಕುಟುಂಬ ನನ್ನ ಮಕ್ಕಳು ಎಲ್ಲ ಸೇರಿನೇ ಸಂವಿಧಾನ ಹಾಗಾಗಿ ನನ್ನ ಕುಟುಂಬದ ಸಮಸ್ಯೆ ಬರುವಾಗ ನಾವು ಯಾವ ರೀತಿ ಒಂದು ಆಕ್ರೋಶದಿಂದ ಅದನ್ನು ಎದುರಿಸ್ತೇವೆ ಅದೇ ರೀತಿ ಸಂವಿಧಾನಕ್ಕೆ ಸಮಸ್ಯೆ ಬರುವಾಗ ನಾವು ಮ ಮಾಡದೆ ಹೋದರೆ ಮತ್ತೆ ನಾವು ಐವತ್ತು ವರ್ಷ ಇಲ್ಲ ನೂರು ವರ್ಷ ಹಿಂದೆ ಹೋಗಿಬಿಡ್ತೀವಿ ಆರ್ ಎಸ್ ಎಸ್ ಅವರ ಪ್ರಥಮ ಅವರು ಯಾರನ್ನು ವಿರೋಧಿ ಅಂತ ನೋಡ್ತಾರೆ ಅಂದರೆ ಭಾಳ ಜನ ಹೇಳ್ಬೋದು ಮುಸ್ಲಿಮರು ವಿರೋಧಿಯಾಗಿ ನೋಡ್ತಾರಂತ ಇಲ್ಲ ಮುಸ್ಲಿಮರು ನೋಡ್ತಾರೆ ಹೌದು ಆದರೆ ಅವರ ಬಹಳ ದೊಡ್ಡ ಪ್ರಥಮ ವಿರೋಧಿ ಯಾರಂತ ಹೇಳಿದರೆ ಸಮಾನತೆ ಸಮಾನತೆಯನ್ನು ನಮಗೆ ಕೊಡುವುದು ಸಂವಿಧಾನ ಐವತ್ತು ವರ್ಷ ಮುಂದೆ ಈ ಹುಡುಗ ನನ್ನ ನನ್ನ ಏನೊಂದು ನನ್ನ ಹತ್ರ ಹೊಳೆ ಹೊಲ ಇತ್ತು ಆ ಹೊಲದಲ್ಲಿ ಕೆಲಸ ಮಾಡಿರೋ ಹುಡುಗ ನನ್ನ ಮುಂದೆ ಕೂರ್ಲಿಕ್ಕೆ ಭಯ ಪಡೋ ಹುಡುಗ ಇವತ್ತು ಓದಿ ಐ ಎ ಎಸ್ ಆಫೀಸರ್ ಆಗಿ ನನ್ನ ಮುಂದೆ ಕೂತಿದ್ದಾನಲ್ಲ ಅನ್ನ ಆರ್ ಎಸ್ ಎಸ್ನ ಪ್ರಥಮ ಎದುರಿ ಅವರೇ ದೇವರಿದ್ದರೆ ಅವರು ಯಾವುದೋ ಒಂದು ರೂಪದಲ್ಲಿ ಬರ್ತಾರೆ ನಮ್ಮ ಕಡೆ ರೂಪದಲ್ಲಿ ಸಂವಿಧಾನದ ರೂಪದಲ್ಲಿ ಬಂದಿದ್ದಾರೆ ಇದನ್ನು ನೀವು ಅರ್ಥ ಮಾಡಿಕೊಳ್ಳಿ ಹಾಗಾಗಿ ನಮ್ಮ ದೇವರನ್ನು ರಕ್ಷಣೆ ಮಾಡುವುದು ನಮ್ಮ ನಮ್ಮ ಮಕ್ಕಳ ಭವಿಷ್ಯವನ್ನು ರಕ್ಷಣೆ ಮಾಡುವುದು ನಮ್ಮ ಕರ್ತವ್ಯ ಆಗ್ತದೆ ನಾವು ಮಾಡಲೇಬೇಕಾಗ್ತದೆ ನಮಗೆ ಇದರಲ್ಲಿ ಚಾಯ್ಸ್ ಇಲ್ಲ ಈ ಭಾರತ ದೇಶದನ್ನು ಒಪ್ಪದೇ ಇರುವ ಜನ ಇದಾರಲ್ಲ ಅವರೇ ಆರ್ ಎಸ್ ಎಸ್ ಹಂಗ ಒಂದು ಶುದ್ಧ ದೇಶ ದ್ರೋಗಿಗಳಂದ್ರೆ ಅದು ಆರ್ ಎಸ್ ಎಸ್ ನಮಗೂ ವಿಷಯ ಗೊತ್ತಿದೆ ಪರಿಸ್ಥಿತಿ ಹೇಗಿದೆ ಅಂತೂ ಗೊತ್ತಿದೆ ಈ ಏನೊಂದು ಸಂಘರ್ಷ ನಡೀತಾ ಇದೆ ಅದು ಸಂವಿಧಾನ ಅಂತ ನಾವು ಹೇಳಬಹುದು ಆದರೆ ಸಂವಿಧಾನ ಅಂದರೆ ನನ್ನ ಅರ್ಥ ನಾವು ಐವತ್ತು ವರ್ಷ ಮುಂದೆ ನಮ್ಮ ಹಳ್ಳಿಯಲ್ಲಿ ನಮಗೆ ಈ ಬಟ್ಟೆ ಹಾಕಲಿಕ್ಕೆ ನಮಗೆ ಇದಿಲ್ಲ ಯಾರು ಹತ್ತು ಕೊಟ್ಟಿಲ್ಲ ಈ ಐವತ್ತು ವರ್ಷದಿಂದ ಸ್ವಲ್ಪ ಮಾನ ಮರ್ಯಾದೆ ಜೊತೆಗೆ ನಾವು ಇಲ್ಲಿ ಬದುಕಲಿಕ್ಕೆ ಬಂದಿದ್ದೀವಿ ನಾನು ಐ ಎ ಎಸ್ ಆಗಿ ಬಂದು ಈಗ ಸಂಸದ್ ಕೂಡ ಆಗಿಬಿಟ್ಟಿದ್ದೀನಿ ಇದು ಸಂವಿಧಾನ ಇಲ್ಲದೆ ಸಾಧ್ಯ ಇಲ್ಲ ಹಾಗಾಗಿ ನನ್ನ ಅಭಿಪ್ರಾಯ ಸಂವಿಧಾನ ನನ್ನ ಕುಟುಂಬ ನನ್ನ ಮಕ್ಕಳು ಎಲ್ಲ ಸೇರಿನೇ ಸಂವಿಧಾನ ಹಾಗಾಗಿ ನನ್ನ ಕುಟುಂಬದ ಸಮಸ್ಯೆ ಬರುವಾಗ ನಾವು ಯಾವ ರೀತಿ ಒಂದು ಆಕ್ರೋಶದಿಂದ ಅದನ್ನು ಎದುರಿಸ್ತೇವೆ ಅದೇ ರೀತಿ ಸಂವಿಧಾನಕ್ಕೆ ಸಮಸ್ಯೆ ಬರುವಾಗ ನಾವು ಮಾಡದೆ ಹೋದರೆ ಮತ್ತೆ ನಾವು ಐವತ್ತು ವರ್ಷ ಇಲ್ಲ ನೂರು ವರ್ಷ ಹಿಂದೆ ಹೋಗ್ಬಿಡ್ತೀವಿ ಆರ್ ಎಸ್ ಎಸ್ ಅವರ ಪ್ರಥಮ ಅವರು ಯಾರನ್ನು ವಿರೋಧಿ ಅಂತ ನೋಡ್ತಾರೆ ಅಂದರೆ ಭಾಳ ಜನ ಹೇಳ್ಬೋದು ಮುಸ್ಲಿಮರನ್ನು ವಿರೋಧಿಯಾಗಿ ನೋಡ್ತಾರಂತ ಇಲ್ಲ ಮುಸ್ಲಿಮರು ನೋಡ್ತಾರೆ ಹೌದು ಆದರೆ ಅವರ ಬಹಳ ದೊಡ್ಡ ಪ್ರಥಮ ವಿರೋಧಿ ಯಾರಂತ ಹೇಳಿದರೆ ಸಮಾನತೆ ಸಮಾನತೆಯನ್ನು ನಮಗೆ ಕೊಡುವುದು ಸಂವಿಧಾನ ಐವತ್ತು ವರ್ಷ ಮುಂದೆ ಈ ಹುಡುಗ ನನ್ನ ನನ್ನ ಏನೊಂದು ನನ್ನ ಹತ್ರ ಹೊಳೆ ಹೊಲ ಇತ್ತು ಆ ಹೊಲದಲ್ಲಿ ಕೆಲಸ ಮಾಡಿರೋ ಹುಡುಗ ನನ್ನ ಮುಂದೆ ಕೂರ್ಲಿಕ್ಕೆ ಭಯ ಪಡೋ ಹುಡುಗ ಇವತ್ತು ಓದಿ ಐ ಎ ಎಸ್ ಆಫೀಸರ್ ಆಗಿ ನನ್ನ ಮುಂದೆ ಕೂತಿದ್ದಾನಲ್ಲ ಅನ್ನ ಆರ್ ಎಸ್ ಎಸ್ನ ಪ್ರಥಮ ಎದರಿ ಅವರೇ ಹಾಗಿದ್ದರೆ ಇಲ್ಲಿ ಕೂತಿರುವರಲ್ಲಿ ನೂರಲ್ಲಿ ತೊಂಬತ್ತು ಪರ್ಸೆಂಟ್ ಜನ ನಾವೇ ಹಾಗಾಗಿ ಈ ಜಗಳ ಯಾನೋ ಇದೇನೋ ಒಂದು ಸಂಘರ್ಷ ಎಲ್ಲೋ ಒಂದು ದೇ ಭಾರತ ದೇಶಕ್ಕಾಗಿ ನಡೀತಾ ಇದೆ ಅಂತ ಅನ್ಕೋಬೇಡಿ ಇದು ನಿಮ್ಮ ಸಂಘರ್ಷ ನಿಮ್ಮ ಮಕ್ಕಳ ಸಂಘರ್ಷ ಈ ಸಂಘರ್ಷದಲ್ಲಿ ನೀವು ಪಾಲ್ಗೊಳ್ಳದೆ ಹೋದರೆ ನಿಮ್ಮ ಮಕ್ಕಳಿಗೆ ಮಾಡುವ ಭಾಳ ದೊಡ್ಡ ಅನ್ಯಾಯ ಅಂತ ನಾನು ನಿಮ್ಗೆ ಈ ಸ ಈ ವೇದಿಕೆಯಿಂದ ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವತ್ತು ನಾನು ನಾವು ಯಾವುದೇ ಪಕ್ಷ ಇರಬಹುದು ಯಾವುದೇ ಒಂದು ನಮ್ಮದು ಒಂದು ಇರಬಾರದು ಆದರೆ ಭಾಳ ನಮಗೆ ನಾನು ಅಂತೂ ದೇವರಂತೂ ನಾನು ನೋಡಿಲ್ಲ ದೇವರಿದ್ದಾರಾ ಇಲ್ವ ಅಂತಲೂ ನಾನು ಆ ಮಾತುಗೆ ಹೋಗಲಿಲ್ಲ ಆದರೆ ಒಂದು ಮಾತು ನನಗೆ ಗೊತ್ತು ದೇವರಿದ್ದರೆ ಅವರು ಯಾವುದೋ ಒಂದು ರೂಪದಲ್ಲಿ ಬರ್ತಾರೆ ನಮ್ಮ ಕಡೆ ರೂಪದಲ್ಲಿ ಸಂವಿಧಾನದ ರೂಪದಲ್ಲಿ ಬಂದಿದ್ದಾರೆ ಇದನ್ನು ನೀವು ಅರ್ಥ ಮಾಡಿಕೊಳ್ಳಿ ಹಾಗಾಗಿ ನಮ್ಮ ದೇವರನ್ನು ರಕ್ಷಣೆ ಮಾಡುವುದು ನಮ್ಮ ಬಕ್ ನಮ್ಮ ಮಕ್ಕಳ ಭವಿಷ್ಯವನ್ನು ರಕ್ಷಣೆ ಮಾಡುವುದು ನಮ್ಮ ಕರ್ತವ್ಯ ಆಗ್ತದೆ ನಾವು ಮಾಡಲೇಬೇಕಾಗ್ತದೆ ನಮಗೆ ಇದರಲ್ಲಿ ಚಾಯ್ಸ್ ಇಲ್ಲ ಎರಡನೇದು ನಾವು ಒಬ್ಬರಲ್ಲ ಈ ಜನರ ಈ ಭಾರತ ದೇಶದಲ್ಲಿ ನಾವೇ ಮೆಜಾರಿಟಿ ಸಮಾನತೆಯನ್ನು ಪ್ರೀತಿಯನ್ನು ನಂಬುವರು ನಾವೇ ಮೆಜಾರಿಟಿ ಈ ಭಾರತ ದೇಶದನ್ನು ಒಪ್ಪದೇ ಇರುವ ಜನ ಇದಾರಲ್ಲ ಅವರೇ ಆರ್ ಎಸ್ ಎಸ್ ಹಂಗೆ ಹೇಳ್ಕಾದರೆ ಒಂದು ಶುದ್ಧ ದೇಶ ದ್ರೋಗಿಗಳಂದರೆ ಅದು ಆರ್ ಎಸ್ ಎಸ್ ಹಾಗಾಗಿ ಭಾರತ ದೇಶವನ್ನು ನಂಬುವವರು ನಾವು ಗೆಲ್ಲಕ್ಕಿದ್ದೀವ ಇಲ್ಲ ದೇಶ ದ್ರೋಹಿಗಳು ಗೆಲ್ಲಕ್ಕಿದ್ದಾರಾ ಅಂತ ನಾವು ನೋಡಬೇಕಾಗ್ತದೆ ಹಾಗಾಗಿ ನಾವೆಲ್ಲರೂ ಕೈ ಜೋಡಿಸೋಣ ನಮ್ದು ಯಾವುದು ಒಂದು ದೊಡ್ಡ ಕೆಲಸ ಇಲ್ಲ ನಾನು ಕೂಡ ಬಹಳ ವಿಷಯ ನಿಮಗೆ ಸಂವಿಧಾನದ ಓದಿದ್ರೆ ನಮಗೆ ಗೊತ್ತಾಗ್ತದೆ ಅದರಲ್ಲಿರುವ ಒಂದೊಂದು ವಿಷಯ ಕೂಡ ಎಲ್ಲಿಂದ ಬಂದಿದೆ ಅಂತ ನೋಡಿದರೆ ಈ ಜನರಿಂದನೇ ಬಂದಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆಯುವಾಗ ಅದರಲ್ಲಿ ಹಕ್ಕುಗಳ ಬಗ್ಗೆ ಪ್ರೀತಿಯ ಬಗ್ಗೆ ಸಮಾನತೆ ಬಗ್ಗೆ ಎಲ್ಲಿಂದ ಅವರು ತಂದಿದ್ದಾರೆ ಈ ನಾವು ನಮ್ಮ ಜನರ ನಮ್ಮ ಮನೆಯ ಏನು ಇದ್ದಾವೆ ನಿಮ್ಮ ನಮ್ಮ ಮನೆಯ ವಿಧಾನಗಳು ಅಂದರೆ ಈ ಏನು ಶೋಷಿತರು ಅವರ ಮನೆಯ ವಿಧಾನಗಳು ಅವರ ಮನಸ್ಸು ಅದೇ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಬರೆದಿದ್ದಾರೆ ಹಾಗಾಗಿ ಇದನ್ನು ರಕ್ಷಣೆ ಮಾಡುವುದು ನಮ್ಮ ಕರ್ತವ್ಯ ಆಗ್ತದೆ ಕೊನೆಗೆ ನಾನು ಒಂದು ಮಾತು ಹೇಳಿ ಮುಗಿಸ್ಲಿಕ್ಕಿದ್ದೀನಿ ಇದು ಈ ಸಂಘರ್ಷಕ್ಕೆ ಕೋಪ ಬೇಕಾ ಧೈರ್ಯ ಬೇಕಾ ಅಂತ ಕೇಳಿದರೆ ಧೈರ್ಯವೇ ಬೇಕು ಕೋಪ ಬೇಕಿಲ್ಲ ಯಾರಾದರೂ ಬಹಳ ಕೋಪ ಮನಸ್ಸಲ್ಲಿ ಇಟ್ಕೊಂಡು ದ್ವೇಷ ಮನಸ್ಸಲ್ಲಿ ಇಟ್ಕೊಂಡು ಅಥವಾ ಬಹಳ ಒಂದು ಕಡೆ ಏನೋ ಒಂದು ಕಡೆ ಸ್ಯಾಡಾಗಿ ಒಂದು ಕಡೆ ಕೂರಬಾರ್ದು ನಾವು ಬಹಳ ಧೈರ್ಯವಾಗಿ ಬಹಳ ಸಂತೋಷವಾಗಿ ಎದುರಿಸಬೇಕಾಗ್ತದೆ ಹಾಗಾಗಿ ನಮ್ಮ ಹೋರಾಟಗಳು ಇದೇ ರೀತಿಯಲ್ಲಿ ಇವತ್ತು ಬೆಳಗ್ಗೆ ನೀವು ಸಮಾವೇಶ ಮಾಡಿದಿರಲ್ಲ ಅದೇ ರೀತಿಯಲ್ಲಿ ಬೃಹತ್ ಆಗಿ ಮಾಡಬೇಕಾಗ್ತದೆ ನಾವು ಇವತ್ತು ನಾವು ಹತ್ತು ಸಾವಿರ ಜನ ಸೇರಿದರೆ ನಾಳೆ ನಾವು ಒಂದು ಲಕ್ಷ ಜನ ಸೇರಬೇಕು ಹಾಗಾಗಿ ನಾವು ಎಲ್ಲರೂ ಕೈ ಜೋಡಿಸುವ ಟೈಮ್ ಕಂಟಿನ್ಯೂಸ್ ಬರ್ತದೆ ಇನ್ನೊಂದು ಐದು ವರ್ಷ ಇಲ್ಲ ಹತ್ತು ವರ್ಷ ಇವರು ನಮ್ಗೆ ಬೇರೆ ಬೇರೆ ವಿಷಯಗಳು ಬಾಲ್ ಹಾಕ್ತಾನೆ ಇರ್ತಾರೆ ಇವತ್ತು ವಕ್ಫ್ ಬಿಲ್ ಅಂತ ಒಂದು ಬಾಲ್ ಹಾಕಿದ್ದಾರೆ ಅದರಲ್ಲಿ ಏನೇನೋ ತರ್ತಾ ಇದ್ದಾರೆ ಕೊನೆಗೆ ಇನ್ನೊಂದು ತರ್ತಾರೆ ತರುವ ಎಲ್ಲಾ ವಿಷಯವನ್ನು ಎದುರಿಸ್ಲಿಕ್ಕೆ ಧೈರ್ಯ ಅದಕ್ಕೆ ಏನು ಒಂದು ಒಂದು ಸ್ಟ್ರೆಂತ್ ಬೇಕಾಗ್ತದೆ ಅದು ನಮ್ಮ ಜನರಿಂದನೇ ಬರ್ತದೆ ಬಾಬಾ ಸಾಹೇಬಿನ ಸಂವಿಧಾನದಿಂದ ಬರ್ತದೆ ಹಾಗಾಗಿ ಅದನ್ನು ರಕ್ಷಣೆ ಮಾಡುವುದು ನಮ್ಮ ಚಾಯ್ಸ್ ಅಲ್ಲ ನಮಗೆ ಇದು ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಿ ಯಾವ ವೇದಿಕೆ ಇರಲಿ ಯಾವ ಸಂಘರ್ಷ ಇರಲಿ ನಾವೆಲ್ಲರೂ ಒಂದಾಗಿ ಮುಂದೆ ಹೋಗೋಣ ಈ ಆರ್ ಎಸ್ ಎಸ್ ಏನು ನಮಗೆ ದೊಡ್ಡ ವಿಷಯ ಅಲ್ಲ ಅವರ ಕಂಪ್ಲೀಟಾಗಿ ಜೀರೋ ಮಾಡಿ ಮತ್ತೆ ಈ ಭಾರತವನ್ನು ನಾವು ಉಳಿಸ್ತೇವೆ ಅಂತ ಮಾತು ಈ ವೇದಿಕೆಯಿಂದ ಹೇಳಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಜೈ ಹಿಂದ್ ಜೈ ಭೀಮ್ ಜೈ ಕರ್ನಾಟಕ